ಹಿಂದೆ ಕಲಬುರಗಿ ಜಿಲ್ಲೆಯಲ್ಲಿ ಮಂದಾಕಳ್ಳಿಯವರು ಒಂದು ಬ್ರೈನ್ ಅಂಡ್ ಮೈಂಡ್ಸ್ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿ 15 ವರ್ಷಗಳ ನಂತರ ಇವತ್ತು ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಈ ಒಂದು ಆಸ್ಪತ್ರೆಯ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಲೋಕಸಭಾ ಸದಸ್ಯರಾದ ರಾಧಾಕೃಷ್ಣ ಅವರು, ಶರಣಬಸಪ್ಪ ದೊಡ್ಡಾಪುರ ಅವರು, ಶರಣಪ್ರಕಾಶ್ ಪಾಟೀಲರು ಮತ್ತು MP ಅವರು, ಆಂಧ್ರ ಪ್ರದೇಶದ ಅನೇಕ ಜನ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಬಹಳಷ್ಟು ಜನರಿಗೆ ಈ ಭಾಗದಲ್ಲಿ ಒಂದು ಸುಸಜ್ಜಿತವಾದ ಆಸ್ಪತ್ರೆ ತೆಗೆದಿದ್ದಾರೆ. ಇದರ ಉಪಯೋಗ ಬಹಳಷ್ಟು ಅವಶ್ಯಕವಾಗಿರ್ತಕ್ಕಂಥ ಬಹಳ ಸುಂದರವಾದ ಕಟ್ಟಡ ಮತ್ತು ಸುಂದರವಾದ ಮಷಿನರಿ ಉಳ್ತಕ್ಕಂಥ ಈ ಒಂದು ಆಸ್ಪತ್ರೆ ಇವತ್ತು ಬಹಳ ಸಂತೋಷದಿಂದ ಉದ್ಘಾಟನೆ ಮಾಡಿವೆ. ಈ ಭಾಗದ ಜನರಿಗೆ, ಕಲಬುರಗಿ ಜಿಲ್ಲೆಯ ಜನ ಇದರ ಉಪಯೋಗನ ಪಡೆದುಕೊಳ್ಬೇಕಂತ ಹೇಳಿ ನಾನು ವಿನಂತಿಸಿಕೊಂಡು, ಆ ಭಗವಂತ ಇನ್ನೂ ಹೆಚ್ಚಿನ ಒಂದು ಕೆಲಸ ಮಾಡ್ತಕ್ಕಂಥ ಶಕ್ತಿ ಅವರಿಗೆ ಕೊಡಲಿ ಅಂತ ಹೇಳಿ ಬಂದ್ರೆ ನಾನು ಈ ಮೂಲಕ ಪ್ರಾರ್ಥಿಸ್ತೇನೆ.
ಇವತ್ತಿನ ದಿವಸ ಮಂದಕನಹಳ್ಳಿ ಕುಟುಂಬದವರು ಒಂದು ಒಳ್ಳೆಯ ಆಸ್ಪತ್ರೆ ಪ್ರಾರಂಭ ಆಗಿದೆ ಕಲಬುರಗಿದಲ್ಲಿ. ಕಲಬುರಗಿದಲ್ಲಿ ಬಹಳಷ್ಟು ಆಸ್ಪತ್ರೆಗಳನ್ನು ತಾವು ನೋಡಿರ್ಬೋದು, ಆದರೆ ಇದು ವಿಶೇಷ ಆಸ್ಪತ್ರೆ ಇದೆ. ಯಾಕಂದ್ರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬೇಕಾದಂಥ ಒಂದು ವ್ಯವಸ್ಥೆ ಇಲ್ಲಿ ನಾವು ಚೇತರಿಸ್ಕೊಂತ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಫಿಸಿಯೋಥೆರಪಿ ಭಾಳ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮ ದಿನನಿತ್ಯ ಲೈಫ್ ಸ್ಟೈಲ್ದಲ್ಲಿ ಇದು ಕೊರತೆ ಇದೆ ನಮ್ಮ ಜಾಗದಲ್ಲಿ, ನಮ್ಮ ಭಾಗದಲ್ಲಿ. ಹಾಗಾಗಿ ಫಿಸಿಯೋಥೆರಪಿ ಒಂದು, ಮತ್ತು ಮಾನಸಿಕವಾಗಿ ನಾವು ಬೆಳಿಬೇಕಾದ್ರೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯದಲ್ಲಿ ನಾವು ಚೇತರಿಸ್ಕೊಳ್ಬೇಕಾದ್ರೆ ಇಂಥ ಹಾಸ್ಪಿಟಲ್ ನಮ್ಗೆ ಖಂಡಿತ ನಮ್ಮ ಭಾಗಕ್ಕೆ ಅವಶ್ಯಕತೆ ಇದೆ. ಅವರು ಸುಮಾರು ವರ್ಷದಿಂದ ಮಾಡ್ತಿದ್ರು. ಇವತ್ತು ನಮ್ಗೆ ಮಾಹಿತಿ ಬಂದಿದ್ದು 50 ಬೆಡೆಡ್ ಹಾಸ್ಪಿಟಲ್ ಆಗಿದೆ. ಅಭಿನಂದನೆಗಳು. ಇದಕ್ಕೆ ಎಲ್ಲರೂ ಉಪಯೋಗಿಸ್ಕೊಳ್ಳಿ.